ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕನ್ನೇರಮಡು–ಕೊಪ್ಪಳ ರಸ್ತೆ ಹದಗೆಟ್ಟು ಸಂಚಾರ ಅಸ್ತವ್ಯಸ್ತ. ವಿಂಡ್ ಪವರ್ ಕಂಪನಿಯ ಲಾರಿಗಳ ಸಂಚಾರದಿಂದ ರಸ್ತೆ ಹಾಳು, ಗ್ರಾಮಸ್ಥರ ಆಕ್ರೋಶ, ಕ್ರಮಕ್ಕೆ ಒತ್ತಾಯ. ಕೊಪ್ಪಳ ಜಿಲ್ಲೆ ಕನಕಗಿರಿ ತಾಲೂಕಿನ ಕನ್ನೇರಮಡು ಗ್ರಾಮದಿಂದ ಕೊಪ್ಪಳಕ್ಕೆ ಸಂಪರ್ಕ ಕಲ್ಪಿಸುವ ಪ್ರಮುಖ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ಸಾರ್ವಜನಿಕರು ಹಾಗೂ ವಾಹನ ಸವಾರರು ಸಂಚಾರದಲ್ಲಿ ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ವಿಂಡ್ ಪವರ್ ಕಂಪನಿಯ ಭಾರೀ ಗಾತ್ರದ ಲಾರಿಗಳು ಬಲವಾದ ವಸ್ತುಗಳನ್ನು ಸಾಗಿಸಲು ಗ್ರಾಮದ ಒಳಗಿನ ರಸ್ತೆಯನ್ನ ನಿರಂತರವಾಗಿ ಬಳಸುತ್ತಿರುವುದರಿಂದ ರಸ್ತೆ ಕುಸಿದು ಹಾಳಾಗಿದೆ. ಈ ದುಸ್ಥಿತಿಯಿಂದ ಶಾಲಾ ಮಕ್ಕಳಿಗೆ ಬಸ್ ಹಾಗೂ ಆಟೋಗಳಲ್ಲಿ ಪ್ರಯಾಣ ಕಷ್ಟಕರವಾಗಿದ್ದು, ಚಾಲಕರು ವಾಹನ ಸರಳವಾಗಿ ಚಲಾಯಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಗಮನಹರಿಸಿ ಭಾರೀ ಗಾತ್ರದ ವಾಹನಗಳ ಸಂಚಾರಕ್ಕೆ ನಿಯಂತ್ರಣ ಹೇರುವಂತೆ ಹಾಗೂ ಕಂಪನಿಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಶಾಲಾ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಗೂ ಚಾಲಕರು ಸೇರಿ ರಸ್ತೆ ಬಂದ್ ಮಾಡುವ ಮೂಲಕ ತೀವ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಲಾರಿ ನಿಂದ್ರಿಸ್ರಿ, ಲಾರಿ ನಿಂದ್ರಿಸಿ ವಿಡಿಯೋ ಮಾಡೋಣ, ಬೈಟ್ ತಗೊಳ್ಳೋಣ. ತಮ್ಮ ಬಾ, ಮುಂದಕ್ಕೆ ಬಾ ಅಂತ ಹೇಳವು. ಲಾರಿ ಕರ್ಸಂಗ. ಲಾರಿ ನಿಂದ್ರಿಸಿ ವಿಡಿಯೋ ತಗೊಳ್ಳೋಣ ನಾವು. ನಿಂದ್ರಿಸವ್ ನೀವು ಗೊತ್ತಾಗುತ್ತೆ. ಬರ್ಲಿ ಸುಮ್ಮನೆ ಬರ್ಲಿ, ತಬ್ಸಿ ಕಲ್ಲ ಹಚ್ಚಿರಿ ಅವ್ನು.
ಗಾಡಿನೂ ಮಾಡ್ಕೊಂಡ್
ಇಲ್ಲ, ಆ ಮುಂದೆ ನಿಂದ್ರಿಸಿ ಬೈಟ್ ತಗೊಳ್ಳೋಣ ಈಗ.
ಹಂಗಲ್ಲ.
ಬರ್ತಾನ ಬರ್ತಾನ, ಬರ್ಲೇಬೇಕವ.
ಏ ನಿರ್ಪದಿ, ಇದ್ರಾಗ ಹೊಡಿಸಿ ಇಲ್ಲೇ ತೆಗಿಸ್ಬಿಡ್ಬೇಕು ಅವ್ನ.
ಇಲ್ಲ ಇಲ್ಲ ಅಣ್ಣ, ಬರಲ್ಲ, ಹಂಗೆ ಬರಲ್ಲ ಅಣ್ಣ ಅದು.
ಒಳ್ಳೆ ಹಾಕ್ಬಿಟ್ ನೋಡಪ್ಪ, ಹಾಕ್ಬಿಡ್ದ.
ಏ
ಏ ಬೇಡ, ಹಾಕ್ಬೇಡು. ನಮಗೆ ಮೇಲೆ ಬರ್ತದ. ಏ ಹಾಕ್ಬೇಡು.
ತಬಸ್ರಿ ತಬಸ್ರಿ, ಮುಂದೆ ಬಂದ್ಕೊಂಡು ತಬಸ್ರಿ, ಇಲ್ಲಿ ತಬಸ್ಬಿಡ್ರಿ ಅವನು.
ನೀವು ಕಲ್ಲು ಹಾಕ ನೋಡಿದ್ರಪ್ಪ ಅಂದ್ರ
ಏ ಕಲ್ಲ ಕಲ್ ವಿಡಿಯೋ ಅಪ್ಪೆ, ಇಲ್ಲಿ ಕೇಳಿಲಿ.
ಮಾಡ್ಯಾರ ಅದನ್ನ. ಮತ್ತೆ ಏನ್ ತಲೆನೇ ಇಲ್ಲಪ್ಪ ನಿನಗೆ ಗುಂಡಪ್ಪ.
ಏ ಅಪ್ಪೆ, ಏ ಅಪ್ಪೆ, ಇಲ್ಲಿ ಕೇಳಿಲಿ.
ಹಾಕ್ಬೇಡ ಅಂತ ಅವಾಗ ಹೇಳಿಲ್ಲ ನಿನಗೆ ನಾವು.
ಅವರು ಅವ್ರು ನೋಡಿ ವಿಡಿಯೋ ಕೂಡ ಮಾಡ್ತಿರ್ತಾರ.
ಮಾಡ್ತಿರ್ತಾರ ಅವ್ರು.
ಸುಮ್ಮನೆ ಯಾಕೆ ಬೇಕು ಅವನೇ?
ಈಗ ನೀನ್ ಕಲ್ಲು ಹಾಕದ್ ಅವ್ರು ವಿಡಿಯೋ ಮಾಡ್ತಾರ ಗೊತ್ತಾ?
ಇಷ್ಟು ಸಾಕು ಈಗ ಎವಿಡೆನ್ಸ್. ಬಂದು ಸುಮ್ಮನೆ ಕಾ ಗಾಡಿ ಬಂದು ತಪ್ಪಿಸಿಲ್ಲ, ಗಾಡಿ ತಪ್ಪಿಸ್ರಿ, ಗಾಡಿ ತಪ್ಪಿಸಿ ವಿಡಿಯೋ ಮಾಡೋಣ.
ನಮ್ಮ ಮೇಲೆ ಹೇಳಾರ ನೋಡಂತಾರ. ಆಮೇಲೆ ನೀ ನೀನ್ ನೀನ್ ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ಬೇಕು.
ತಪ್ಪಿಸ್ರಿ, ಮುಂದಕ್ಕೆ ಬಂದು ತಪ್ಪಿಸ್ರಿ ಗಾಡಿನ. ತಪ್ಪ ಬಂದು ಇಲ್ಲೇ ಬರಲಿ, ಇಲ್ಲೇ ಬರಲಿ, ಮುಂದಕ್ಕೆ ಬರಲಿ.
ಸರಿ ಸರಿ. ಎಷ್ಟಿದೆ ಗಾಡಿ ನಂಬರ್?
ಎಂ ಎಚ್ ನಲ್ವತ್ಮೂರು.
ಬಂದ್ ಕರೋ, ಬಂದ್ ಕರೋ, ಬಂದ್ ಕರ. ಹಾ, ಇಲ್ಲೇ ನೋಡಿ ನಿನ್ ಗಾಡಿ ಈಗ.
ಮಾಡಪ್ಪ,
ಇವ್ರನ್ನ ಎಲ್ಲಿ ಮಾಡ್ಬೇಕು ಅಲ್ಲೇ ಸುತ್ತ ಮಾಡೋದು ಚಲೋ ಇವ್ರನ್ನ.
ಈಗ ಮಾಡಿ, ಈಗ ಮಾಡ್ರಪ್ಪ.
ಹೇಳ್ತಾರಪ್ಪ. ಈಗ ಯಾರು ಬರ್ತೀರಪ್ಪ? ಇಲ್ಲಿ ಬರ್ರಿ, ಇಲ್ಲಿ
ನೋಡಿ, ಗಾಡಿನ ಐತಿ, ಇಂತಿಂತ ಗಾಡಿ ಅಡ್ಡಾಡ್ತಾವ್ರಿ, ಹಿಂಗ ಆಗತ್ತಂತ ಹೇಳ್ರಿ.
ಗಾಡಿ ಇಂತಿಂತ ದೊಡ್ಡ ಕೈ ಮಾಡಿ ತೋರಿಸಿ, ದೊಡ್ಡ ಲಾರಿ ಅಡ್ಡಾಡ್ತಾವ ಅಂತ ಯಾರು ಹೇಳ್ತೀರಿ ಹೇಳ್ರಿ. ಬರ್ತಿ ಇಂದ್ರೆ ನಿಂತ್ಕೊಳ್ರಿ.
ನಿಂತ್ಕೊಂಬಿಡ್ರಿ ಎಲ್ಲಾರು.
ಏ ನಿಮ್ಮ ಮನಸ್ಸಿನ ತಿಳಿಸ್ರಿ ಅಷ್ಟೇ.
ಏ ಒಂದೇ ನಿಮಿಷ, ಒಂದ್ ನಿಮಿಷ ಭಾಳ ಆತಲ್ಲ, ಒಂದ್ ನಿಮಿಷ ಮಾತಾಡ್ಬಿಡ್ರಿ ಚಂದಾಗಿ, ಅಷ್ಟೇ ಸಾಕು.
ಏನಿಲ್ಲ, ಅವ್ನು ಹೇಳ್ತೀನಿ ಕೇಳ್ರಿ ಎಲ್ಲರಿಗೆ. ಎಲ್ಲರೂ ಒಂದು ಮಾತಾಡ್ರಿ. ಏನಿಲ್ಲ, ಈ ಥರ ಸಮಸ್ಯೆ ಆಗಿದೆ. ಇಂಥವ್ರು power bank power grand company ಇದು. ಪವರ್ ಗ್ರ್ಯಾಂಡ್ ಕಂಪ್ನಿಯವ್ರು ಬಂದು ಈ ಥರ ಲಾರಿ ಒಳಗಡೆ ನಮ್ಗೆ ಅಸ್ತವ್ಯಸ್ತ ಆಗಿದೆ, ಬ್ರಿಡ್ಜ್ ಕೂಡ ಇದಾಗೈತೆ. ಇದಕ್ಕೆ ಸಂಬಂಧಪಟ್ಟ ಎಲ್ಲರಿಗೂ ಕಾಲ್ ಮಾಡಿದ್ದೀವಿ ನಾವು. ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಪಿ ಡಿ ಒಗೆ ಎಲ್ಲರಿಗೂ ಕಾಲ್ ಮಾಡಿದ್ರು. ಸ್ಪಂದನೆ ಗ್ರಾಮ ಪವರ್ ಗ್ರ್ಯಾಂಡ್ ಕಂಪ್ನಿಯವ್ರಿಗೆ ಕಾಲ್ ಮಾಡಿ ಯಾವುದಕ್ಕೂ ರೆಸ್ಪಾನ್ಸ್ ಇಲ್ಲ ಅಂತಂದೇಳಿ ಇದು ಮಾಡ್ತಿದ್ರು ಅಂತ ಹೇಳಿದ್ದಾರೆ. ಆ ಥರ ಇದು ಹೇಳ್ರಿ. ಹೇಳ್ರಿ, ಮೂವತ್ತ ಹತ್ರ ಅಂತ ಹೇಳ್ರಿ. ತಡ್ರಿ, ಮೈ ಕೊಡ ಬಾ ಇಲ್ಲಿ, ನಿನ್ನ ಕೆಲಸ ಐತೆ ಬಾ ನಿಂದು.
ಏ ಮೈ ಕೊಡಪ್ಪ, ಏ ಮೈ ಗಿಡ್ಕಪ್ಪ.
ಕಣ್ಣು ಆಗಿ ಆಡಿಸಿ ನೋಡೇ ಇಲ್ಲ. ಈಗ ಅಲ್ಲೇ ಒಂದು ವಾರ ಆದ್ರನ ಅವ್ರ ಬಸ್ಗಳು ಇಲ್ಲ, ಶಾಲೆ ಮಕ್ಳಿಗೆ ಭಾಳ ಸಮಸ್ಯೆ ಆಗೈತಿ.
ಅಲ್ಲಿ ನೋಡ್ರಿ, ಆ ಗುಂಡಿ ನೋಡ್ರಿ ಅಲ್ಲಿ.
ಅಲ್ಲಿ ನೋಡ್ರಿ, ಇಂತಿಂತ ಗುಂಡಿ ಕೆಡವಿ, ಇಷ್ಟು ಇಂಥ ದೊಡ್ಡ ದೊಡ್ಡ ಲಾರಿ ತಗೊಂಬಂದು ಈ ಗುಂಡಿ ಕೆಡವಿ ಶಾಲೆ ಮಕ್ಕಳಿಗೆ ಭಾಳ ಸಮಸ್ಯೆ ಆಗೈತಿ.
ಲಾಭ ಆಗದ ಅವ್ರಿಗೆ.
ಅವ್ರಿಗೆ ಲಾಭ ಆಗೋದು, ಶಾಲೆ ಮಕ್ಕಳಿಗೆ ಭಾಳ ತೊಂದರೆ ಆಗೈತಿ.
ನಿಮ್ಮ ಗ್ರಾಮ ಪಂಚಾಯತ್ ಪಿ ಡಿ ಒಗಳಿಗೆ ಅಧ್ಯಕ್ಷರಿಗೆ ತಿಳಿಸಿದಾರ?
ಗ್ರಾಮ ಪಂಚಾಯತಿ ಪಿ ಡಿ ಒಗಳಿಗೆ ಹೇಳಿವಿ, ಆದ್ರೆ ಅವರು ಬಂದು ತಗೊಂಡು ತಿರುಗಿ ಹಾಕಿ ನೋಡಿಲ್ಲ. ಫೋನ್ ಮಾಡಿದ್ರು ಹೇಳಿಲ್ಲ ಅವರು. ಒಟ್ಟು ಅಧ್ಯಕ್ಷರಿಗೂ ಹೇಳಿದ್ವಿ, ಪಿ ಡಿ ಒಗೂ ಹೇಳಿದ್ವಿ, ಎಲ್ರಿಗೂ ಹೇಳಿದ್ರು ಅದನ್ನ ನೋಡೋಣ ನೋಡೋಣ ಅಂತಂದು ಈ ಒಂದು ವಾರ ಆದ್ರೂ ಒಳ್ಳೆ ತಿರುಗಿ ನೋಡಿಲ್ಲ ತಗ.
ಅಧ್ಯಕ್ಷರಿಗೆ
ನಾಲ್ಕೈದು ದಿನದಿಂದ ಬಸ್ಗಳು ಬರ್ತಾ ಇಲ್ಲ ಅಣ್ಣ. ಇದೆಲ್ಲ ತಗ್ಗುಗಳು ಬಿದ್ದಿದ್ದಾವ. ಶಾಲೆ ಹುಡುಗ್ರಿಗೆ ಭಾಳ ಸಮಸ್ಯೆ ಐತಿ. ಲಾಭ ತಗೊಳೋದು ಅವ್ರು, ಅನುಭವಿಸೋದು ನಾವು. ಈ ರೀತಿ ಐತಿ. ಆದಷ್ಟು ಬೇಗನೆ ಈ ರಸ್ತೆ ಸರಿ ಮಾಡಿದ್ರೆ ಒಳ್ಳೇದು.
ಅಲ್ಲಪ್ಪ, ನಿಮಗೆ ಲಾಭ ಅಂದ್ರೆ ನಿಮಗೆ ಏಟರ್ ಇಟ್ಟು ಕೊಟ್ರೆ ಸುಮ್ಮನೆ ಇರ್ತೀರಿ ನೀವು?
ನಾವು ಸುಮ್ಮನೆ ಇರಲ್ಲ ಅಣ್ಣ.
ಮತ್ತೆ ಅವ್ರ ಲಾಭ ತಗೊಂಡ್ ಲಕ್ಷಣ ತಗೊಂಡ್ ನಮ್ಗೆ ರಸ್ತೆ ಸುದ್ದಿ ಮಾಡ್ಬೇಕು ಅವರು.
ನಮ್ಮ ರಸ್ತೆ
ಹ್ಮ್, ಅದನ್ನ ಹೇಳ್ರಿ.
ಯಾರದೇ ಸಮಸ್ಯೆ ಆಗಿದೆ ಸರ್ ಇಲ್ಲಿ?
ಫ್ಯಾನ್ಯವ್ರಲಿಂದನ ಸಮಸ್ಯೆ ಆಗಿರೋದ್ರಿ.
ವಿಂಡ್ ಪವರ್ನವ್ರು ಬಂದು ಭಾರವಾದ ವಾಹನಗಳನ್ನ ಅಡ್ಡಾಡೋದ್ರಿಂದ ಈ ರೀತಿ ಆಗಿತ್ತು. ಈ ದಿನ ಯಾವುದೇ ರೀತಿ ಆಗಿದ್ದಿಲ್ಲ. ಇದು ಇದು ಮೊನ್ನೆ ಆಗೈತಿ, ಇದು ಇವು ನಿನ್ನೆ ಆಗಿದ್ದು. ಅಲ್ಲಿಂದ ಬಸ್ನವರು ನಾಲ್ಕೈದು ದಿನದಿಂದ ಬರ್ತಾ ಇಲ್ಲ. ಮಕ್ಕಳಿಗೆ ಬಹಳ ಸಮಸ್ಯೆ ಆಗೈತಿ. ಆದಷ್ಟು ಬೇಗನೆ ಅವ್ರು ವಿಂಡ್ ಪವರ್ನವ್ರು ಬಂದು ಬಗೆಹರಿಸಬೇಕು. ಇಲ್ಲಾಂದ್ರೆ ಬಹಳ ಕಠಿಣ ಕ್ರಮ ನಾವು ತಗೊಂತೀವಿ.
ಸರ್, ಇದು ಮೂ ಒಂದ್ ಈಗ ಒಂದ್ ಮೂರ್ನಾಲ್ಕು ದಿನದಿಂದ ಆಯ್ತು. ನಾವು ಮೊನ್ನೆನೆ ಅದು ಆದ ತಕ್ಷಣ ಬಂದು ಇಲ್ಲಿ ಬ- ಬರ್ತಕ್ಕಂಥ ವಾಹನದವ್ರು ಹೇಳಿದ್ರು. ಅದೇ ರೀತಿ ನಾವು ಬಂದು ಇಲ್ಲಿ ನೋಡಿದಾಗ ಅದು ಗುಂಡಿ ಬಿದ್ದಿತ್ತು. ಮತ್ತೆ ನಾವೆಲ್ಲ ಕಲ್ಲಿಟ್ಟು ಅದನ್ನ ಜಿ ಪಿ ಎಸ್ ಫೋಟೋನ ಅದಕ್ಕೆ ಸಂಬಂಧಪಟ್ಟವ್ರಿಗೆ ಹಾಕಿದ್ರೆ ಅವರು ಸರಿ ನಾನು ವಾಪಸ್ ಅದನ್ನ ಕ್ರಮ ತಗೊಳ್ತೀನಿ ಅಂತೇಳಿ ಇದುವರೆಗೂ ಅವರು ಈ ಕಡೆ ತಲೆನೇ ಹಾಕಿಲ್ಲ.
ಯಾವ ಅಧಿಕಾರಿಗಳಿಗೆ ಹಾಕಿದ್ರಿ?
ಅವರು ಮ್ಯಾನೇಜರ್ ಅಂತೆ ನೋಡಿ, ಅವರು ನಮ್ಮ ಫ್ಯಾನ್ ಕೊಟ್ಟಿದಾರಲ್ಲ ಹೊಲದಲ್ಲಿ, ಅವ್ರನ್ನ ಕರ್ಕೊಂಡ್ ಬಂದು ಯಾಕೆ ಕೊಟ್ಟಿದ್ರಿ ನೀವು ಫ್ಯಾನ್ ಅಂತೇಳಿ ಈ ತ- ಈ ತರ ಮಾಡ್ತಿದಾರ ಅವ್ರು ಅಂತೇಳಿ ಅವ್ರಿಗೆ ಹೇಳಿದ್ವಿ. ಅವರು ಕೂಡ ಫೋಟೋ ತೆಗೆದು ಜಿ ಪಿ ಎಸ್ಗೆ ಹಾಕಿದ್ರು. ಅವರು ಯಾರು ಈ ಕಡೆ ತಲೆನೇ ಹಾಕಿಲ್ಲ ಇದುವರೆಗೂ.
ಮುಂದೆ
ಕೊಪ್ಪಳದಿಂದ ಕನಕಗಿರಿಗೆ ಬರ್ತಕ್ಕಂಥ ರಸ್ತೆ ಮಾರ್ಗವಾಗಿ ರಾಂಪುರ ಕ್ರಾಸು, ಕನ್ನೇರಮಡು, ಸೋಮಸಾಗರ ಶಾಲಾ ಮಕ್ಕಳಿಗೆ ಈ ಒಂದು ಮೂರ್ನಾಲ್ಕು ದಿನಗಳಿಂದ ಈ ಒಂದು ಸ್ಕೂಲ್ ಒಡೆದು ಭಾಳ ಮಕ್ಕಳಿಗೆ ತೊಂದರೆ ಆಗಿದೆ. ಕೆ ಎಸ್ ಆರ್ ಟಿ ಡ್ರೈವರ್ಗಳು ನಿಮ್ಮ ದಾರಿ ಸರಿಗಿಲ್ಲ, ನಾವು ಕನಕಗಿರಿ ಟು ಕೊಪ್ಪಳ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಶಾಲಾ ಮಕ್ಕಳಿಗೆ ಭಾಳ ತೊಂದರೆ ಆಗಿದೆ. ಈ ರೋಡ್ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ ಬರ್ತೋ ಏನೋ ಇಂಜಿನಿಯರ್ಗಳಿಗೆ ಬರ್ತೆ, ಈ ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ದಾರಿನ ದುರಸ್ತಿಯನ್ನು ತಾವು ಆದಷ್ಟು ಬೇಗನೆ ಇನ್ನು ಎರಡು ದಿನಗಳಲ್ಲಿ ತಾವು ಮಾಡಿಸದಿದ್ರೆ ಶಾಲಾ ಮಕ್ಕಳ ಜೊತೆಗೆ ಊರಿನ ಗ್ರಾಮಸ್ಥರು ಕೂಡ ಒಂದು ಈ ಒಂದು ಬ ರಸ್ತೆಯನ್ನ ಬಂದ್ ಮಾಡೋದ್ರ ಮೂಲಕ ನಾವು ಅವರಿಗೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಿದ್ದೀವಿ. ಸೋಮ್ ಸರ್ ಗ್ರಾಮ ಪಂಚಾಯತ್ ಸದಸ್ಯರು ಪಂಪಪತಿ ನಾಯಕ್ ಈ ಒಂದು ಆಗ್ರಹವನ್ನು ಮಾಡಿರ್ತಾರೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.